ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಸಮಾಜ, ಕಾನೂನು ವ್ಯವಸ್ಥೆ ಹೇಗಿದೆ ಅಂದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರತ್ತೆ, ತಪ್ಪು ಮಾಡ್ತಿದ್ದಾರೆ, ಸಮಾಜ ಘಾತಕ ಚಟುವಟಿಕೆಯನ್ನು ಎಸಗ್ತಿದ್ದಾರೆ ಅಂತ. ಆದ್ರೆ ಅವರನ್ನು ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ನಮ್ಮ ಈ ವ್ಯವಸ್ಥೆಗೆ. ಕಾರಣ, ಅವರು ಒಂದೋ ಶ್ರೀಮಂತರಾಗಿರ್ತಾರೆ, ಇಲ್ಲ ಪ್ರಭಾವಿಗಳಾಗಿರ್ತಾರೆ, ಅಥವಾ ದೊಡ್ಡ ಮಟ್ಟಿಗಿನ ಇನ್ಫ್ಲೂಯೆನ್ಸ್ ಇರುತ್ತೆ. ಅದೇ ಜನಸಾಮಾನ್ಯರಾದ್ರೆ ತಕ್ಷಣಕ್ಕೆ ಏನೇನು ಕ್ರಮ ಆಗ್ಬೇಕು ಎಲ್ಲವೂ ಆಗುತ್ತೆ. ಇಲ್ಲ ಅಂತಾದ್ರೆ ಅವರನ್ನ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನೀವೆಷ್ಟಾದರೂ ಬೈಕೊಳ್ಳಿ, ನಾನು ಪ್ರತಿ ವಿಡಿಯೋದಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ಹೆಚ್ಚೆಚ್ಚು ರಾಜ್ಯದ ಜನರಿಗೆ ಈ ಸಂಗತಿ ತಲುಪಬೇಕು. ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ವೋಟ್ ಹಾಕುವ ಸಂದರ್ಭದಲ್ಲಿ ಸ್ವಲ್ಪ ಯೋಚನೆಯನ್ನ ಮಾಡಬೇಕು. ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಸಂಗಮೇಶ್ ಮಗ ಬಸವೇಶ್ ಪ್ರಕರಣ. ಮಹಿಳಾ ಅಧಿಕಾರಿಗೆ ಆತ ಬಾಯಿಗೆ ಬಂದ ಹಾಗೆ ನಿಂದಿಸಿ ಬಿಟ್ಟಿದ್ದ. ಅಕ್ರಮ ಮರಳು ಗಣಿಗಾರಿಕೆಗೆ ಆತ ಸಾಥನ್ನ ಕೊಟ್ಟಿದ್ದ ಅಥವಾ ಆತನೇ ಅದರಲ್ಲಿ ತೊಡಗಿಸಿಕೊಂಡಿದ್ದ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ವೈರಲ್ ಆಯಿತು, ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಆಯಿತು, ಎಲ್ಲರೂ ಬಾಯಿ ಬಡ್ಕೊಂಡ್ರು. ಆದ್ರೆ ಆತನನ್ನು ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಪೊಲೀಸರು ಆತನನ್ನು ಅರೆಸ್ಟ್ ಮಾಡೋದು ಹೋಗ್ಲಿ, ವಿಚಾರಣೆಗೆ ಅಂತ ಆತನಿಗೊಂದು ನೋಟಿಸ್ ಅನ್ನು ಕೂಡ ಕೊಟ್ಟಿಲ್ಲ. ಇನ್ನೊಂದು ಕಡೆಯಿಂದ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಮತ್ತೊಂದು ಮಗದೊಂದು ಅಂತ ಮಾತಾಡ್ತಿರ್ತಾರೆ. ಆದ್ರೆ ತಮ್ಮದೇ ಪಕ್ಷದ ಶಾಸಕನ ಮಗ ಇಂಥದ್ದೊಂದು ತಪ್ಪೆಸಗಿದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದರೂ ಕೂಡ ಸಿದ್ದರಾಮಯ್ಯನವರು ತುಟಿ ಪಿಟಿಕಂತ ಇಲ್ಲ. ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇಷ್ಟಾದ್ಮೇಲೆ ನಮ್ಮ ಜನ ಏನ್ ಮಾಡ್ತಾರೆ? ಆತನನ್ನ ತಿರಸ್ಕರಿಸ್ತಾರಾ ಅಥವಾ ಆತನನ್ನ ದೂರ ಇಡ್ತಾರಾ? ಇಲ್ಲ, ಆತನನ್ನ ಹಾಲಾಭಿಷೇಕವನ್ನ ಮಾಡಿ ಹೊತ್ತು ಮೆರೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ನಮ್ಮ ದರಿದ್ರ ವ್ಯವಸ್ಥೆ. ಏನ್ ಹೇಳಬೇಕು ಗೊತ್ತಿಲ್ಲ. ಈ ಪೀಠಿಕೆಯನ್ನ ಹಾಕೋದಕ್ಕೆ ಕಾರಣ ಇದೀಗ ಮತ್ತೊಂದು ಇನ್ಸಿಡೆಂಟ್ ಅನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಆಗ ನಮ್ಮ ವ್ಯವಸ್ಥೆ ಹೇಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಇವತ್ತು ಲೇಡಿ ಡಾನ್ ಅಂತ ಕರೆಸಿಕೊಳ್ತಿದ್ದ zoya khan arrest ಆಗಿದೆ. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಸುದ್ದಿ ಪ್ರಸಾರ ಆಗ್ತಾ ಇದೆ. ಈ zoya khan ಯಾರು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಾವು ಸಿನಿಮಾಗಳಲ್ಲಿ ನೋಡ್ತಾ ಇರ್ತಿದ್ವಲ್ಲ, ಒಂದಷ್ಟು ಹೆಣ್ಣು ಮಕ್ಕಳನ್ನ ಕಳ್ಳ ಸಾಗಾಣಿಕೆ ಮಾಡೋದು, ಜೊತೆಗೆ ಈ ಡ್ರಗ್ಸು ಅಥವಾ ಈ ಮಾದಕ ವಸ್ತುಗಳನ್ನ ಬಹಳ ದೊಡ್ಡ ಮಟ್ಟಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದು, ಅದೆಷ್ಟೋ ಕುಟುಂಬಗಳ ನೆಮ್ಮದಿಯನ್ನ ಕಿತ್ಕೊಳ್ಳೋದು, ಇಂಥದ್ದೆಲ್ಲವನ್ನು ಕೂಡ ಸಾಧಾರಣವಾಗಿ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಸಾಧಾರಣವಾಗಿ ನಾವೇನ್ ಅಂದ್ಕೊಳ್ತಾ ಇದ್ವಿ, ಇದೆಲ್ಲವೂ ಕೂಡ ನಿಜ ಜೀವನದಲ್ಲಿ ಆಗೋದಿಲ್ಲ, ಇದು ಬರೀ ಸಿನಿಮಾ ಅಂತ. ಆದರೆ ನಿಜ ಜೀವನದಲ್ಲೂ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಿದ್ದು ಈ zoya khan ಅಂಡ್ ಗ್ಯಾಂಗ್. ಆ ಕಾರಣಕ್ಕಾಗಿ ಆಕೆಯನ್ನ ಲೇಡಿ ಡಾನ್ ಎನ್ನುವ ರೀತಿಯಲ್ಲೇ ಕರೆಯಲಾಗ್ತಾ ಇತ್ತು. ಆಕೆ ಸಾಕಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದಿದ್ದು, ಸಮಾಜಘಾತಕ ಚಟುವಟಿಕೆಯನ್ನ ಮಾಡ್ತಾ ಇದ್ದಿದ್ದು ಎಲ್ರಿಗೂ ಕೂಡ ಕಾಣಿಸ್ತಾ ಇತ್ತು. ಆದರೆ ನಮ್ಮ ಕಾನೂನಿಗೆ ಆಕೆಯನ್ನ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆಕೆ ಆರಾಮಾಗಿ ಹೈಫೈ ಪಾರ್ಟಿಯಲ್ಲಿ ಭಾಗಿಯಾಗ್ತಾ ಇದ್ಲು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಜೊತೆಗೆ ಆಕೆ ಕಾಣಿಸ್ಕೊಳ್ತಾ ಇದ್ಲು, ದುಬಾರಿ ಡ್ರೆಸ್ ಹಾಕೊಂಡು ಐಷಾರಾಮಿ ಜೀವನವನ್ನ ಸಾಗಿಸ್ತಾ ಇದ್ಲು. ಇನ್ನೊಂದು ಕಡೆಯಿಂದ ಇಂತಹ ಸಮಾಜಘಾತಕ ಚಟುವಟಿಕೆ ನಡೆಸ್ತಾ ಇದ್ಲು. ಆದ್ರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಕೊನೆಗೂ ಸ್ಪೆಷಲ್ ಸೆಲ್ನ ಎ ಸಿ ಪಿ ಆಗಿರುವಂತಹ ಸಂಜಯ್ ದತ್ ಮತ್ತವರ ಟೀಮ್ ಆಕೆಯನ್ನ ಬಲೆಗೆ ಕೆಡವುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೀಗ ಅರೆಸ್ಟ್ ಮಾಡಿದ್ದಾರೆ. ಮಾದಕ ವಸ್ತು ಸಾಗಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ ಮೌಲ್ಯದ ಮಾದಕ ವಸ್ತುವನ್ನ ಆಕೆಯಿಂದ ವಶಕ್ಕೆ ತೆಗೆದುಕೊಂಡು ಆಕೆಯನ್ನ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಆಕೆ ಯಾರು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಇಂಥದ್ದೆಲ್ಲವನ್ನು ಕೂಡ ನಾವು ನೋಡಬೇಕು. ಆಗ ನಮ್ಮ ಸಮಾಜ ಹೇಗಿದೆ ಅಥವಾ ನಮ್ಮ ಸುತ್ತಮುತ್ತ ಏನಾಗ್ತಿದೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಈಕೆಯ ಹೆಸರು zoya khan ಅಂತ. Hashim baba ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಹೆಸರನ್ನ ಕೇಳಿರಬಹುದು. ಈತ ಮಾಡದೇ ಇರುವಂತ ಸಮಾಜ ವಿದ್ರೋಹಿ ಚಟುವಟಿಕೆನೇ ಇಲ್ಲ. ಈತನ ಮೇಲೆ ನೂರ ಎಂಟು ಪ್ರಕರಣಗಳಿದ್ದಾವೆ. ಕೊಲೆಯಿಂದ ಹಿಡಿದು ಮಾದಕ ವಸ್ತು ಸಾಗಣೆಯಿಂದ ಹಿಡಿದು ಈ ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆಯಿಂದ ಹಿಡಿದು ಇನ್ನು ಏನೇನು ಸಮಾಜ ವಿದ್ರೋಹಿ ಚಟುವಟಿಕೆಗಳನ್ನು ಮಾಡಬಹುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಂಥವನು ಈ Hashim baba. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಒಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬೇರೆ ದೇಶಗಳಲ್ಲಿ ಇಂಥದ್ದನ್ನ ಮಾಡಿ ಉಳಿಯೋದು ಬಹಳ ಕಷ್ಟ, ಆದ್ರೆ ನಮ್ಮಲ್ಲಿ ಇಂಥವ್ರು ಆರಾಮಾಗಿ ಉಳ್ಕೊಂಡು ಬಿಡ್ತಾರೆ ಬಿಡಿ. ಇಂಥದ್ದೆಲ್ಲವನ್ನು ಕೂಡ ಈತ ಮಾಡ್ತಾ ಇದ್ದ. ಈ zoya ಖಾನ್ಗೆ ಅಷ್ಟೊತ್ತಿಗಾಗಲೇ ಒಂದು ಮದುವೆ ಆಗಿ ಹೋಗಿತ್ತು. ಆದರೆ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಈ Hashim baba ಹಾಗೆ zoya khan ಪರಿಚಯ ಆಗತ್ತೆ. ಇಬ್ರು ಕೂಡ ನೇಬರ್ಸ್ ಆಗಿದ್ರಂತೆ. ಈ ಹಶೀಂ ಬಾಬಾಗೆ ಅದಾಗಲೇ ಎರಡು ಮದುವೆ ಆಗಿ ಅವರಿಂದ ದೂರ ಆಗಿದ್ದ. ಕೊನೆಗೆ ಇವರಿಬ್ಬರ ಪರಿಚಯ ಆಗತ್ತೆ, ಸ್ನೇಹ ಪ್ರೀತಿ ಎಲ್ಲವೂ ಕೂಡ ಶುರುವಾಗತ್ತೆ. ಇವರಿಬ್ರು ಕೂಡ ಮದುವೆ ಆಗ್ತಾರೆ. ಹಶೀಂ ಬಾಬಾಗೆ ಮೂರನೇ ಹೆಂಡತಿ zoya khan, zoya ಖಾನ್ಗೆ ಎರಡನೇ ಗಂಡ ಈ Hashim baba. ಮದುವೆ ಆಗೊಂದು ಸ್ವಲ್ಪ ಟೈಮಿಗೆ ಏನಾಗುತ್ತೆ, ಈ Hashim baba ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಈತನನ್ನ ತಿಹಾರ್ ಜೈಲಿಗೆ ಅಟ್ಟಲಾಗುತ್ತೆ. ಈತ ಜೈಲು ಸೇರ್ತಾ ಇದ್ದ ಹಾಗೆ ಎಲ್ಲವನ್ನು ಕೂಡ ಕಂಟ್ರೋಲ್ಗೆ ತೆಗೆದುಕೊಂಡವಳು ಅಂದ್ರೆ ಈ zoya khan. ಈ zoya ಖಾನ್ಗೆ ಅಷ್ಟೊತ್ತಿಗಾಗಲೇ ಒಂದು ಕ್ರಿಮಿನಲ್ ಹಿನ್ನೆಲೆ ಇತ್ತು. ಕಾರಣ, ಈಕೆಯ ತಾಯಿ ಹುಡುಗಿಯರನ್ನ ಕಳ್ಳ ಸಾಗಣೆ ಮಾಡುವಂತ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ರು. ಈಕೆಯ ತಂದೆ ಮಾದಕ ವಸ್ತು ಜಾಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗಿದ್ರು. ಬ್ಲಡ್ ಅಲ್ಲೇ ಆ ಕ್ರಿಮಿನಲ್ ಬುದ್ಧಿ ಬಂದಿತ್ತು ಅಂತ ಕಾಣುತ್ತೆ. ಗಂಡ ಬೇರೆ ಇಂಥವನಲ್ಲ. ಹೀಗಾಗಿ zoya khan ಕೂಡ ಶುರು ಮಾಡಿದ್ದು ಅದನ್ನೇ. ಹಶೀಂ ಬಾಬಾನ ಆ ದೊಡ್ಡ ಸಾಮ್ರಾಜ್ಯ ಇತ್ತಲ್ಲ, ಅದೆಲ್ಲವನ್ನು ಕೂಡ ಈತ ಕಣ್ ಈಕೆ ಕಂಟ್ರೋಲ್ಗೆ ತೆಗೆದುಕೊಂಡು ಬಿಡ್ತಾಳೆ. ಕಣ್ಣಿಗೆ ಕಾಣದ ರೀತಿಯಲ್ಲಿ, ಸಾಕ್ಷಿಯನ್ನ ಉಳಿಸದ ರೀತಿಯಲ್ಲಿ ಏನೇನ್ ಚಟುವಟಿಕೆಯನ್ನ ಮಾಡಬೇಕು ಎಲ್ಲವನ್ನು ಕೂಡ ಈತ ಮಾಡ್ತಾ ಈಕೆ ಮಾಡ್ತಾ ಹೋಗ್ತಾಳೆ. ಹೆಣ್ಣು ಮಕ್ಕಳನ್ನ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಪಾರ್ಸಲ್ ಮಾಡೋದು, ಮಾದಕ ವಸ್ತುಗಳನ್ನ ಇಡೀ ದೇಶಕ್ಕೆ ಹಂಚಿ ಈ ಯುವಕರ ಬದುಕನ್ನೇ ಹಾಳು ಮಾಡುವಂತಹ ಕೆಲಸ, ಜೊತೆಗೆ ಇನ್ನೊಂದಷ್ಟು ಈ ಶಸ್ತ್ರಾಸ್ತ್ರಗಳ ಪೂರೈಕೆ ಮಾಡುವಂತಹ ಕೆಲಸ, ಬೇರೆ ಬೇರೆ ಸುಪಾರಿ ಕಿಲ್ಲಿಂಗು, ಇನ್ನು ಏನೇನು ಸಮಾಜದ ವಿರುದ್ಧವಾಗಿ ಅಥವಾ ಘಾತಕ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯವೋ ಎಲ್ಲವನ್ನು ಕೂಡ ಈಕೆ ಮಾಡ್ತಾ ಇದ್ಲು. ಆಗಾಗ ಹಶೀಂ ಬಾಬಾನನ್ನ ಈಕೆ ಜೈಲಲ್ಲಿ ಭೇಟಿ ಆಗ್ತಾ ಇದ್ಲು. Hashim baba ಪೊಲೀಸರಿಗೆ ಗೊತ್ತಾಗದ ರೀತಿಯಲ್ಲಿ ಸನ್ನೆಯಲ್ಲೇ ಹೇಳ್ತಾ ಇದ್ನಂತೆ, ಕೈ ಸನ್ನೆ ಮಾಡುವ ಮೂಲಕವೇ ಏನೇನು ಕೃತ್ಯವನ್ನ ಎಸಗಬೇಕು, ಹೇಗೆ ಮಾಡಬೇಕು ಅಂತ ಅದೆಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಈ zoya khan ಆರಾಮಾಗಿ ಮಾಡ್ತಾ ಇದ್ಲು. ಅದರಿಂದ ಕೋಟಿ ಕೋಟಿ ಸಂಪಾದನೆ ಆಗ್ತಾ ಇತ್ತು. ಅದರಿಂದಾಗಿ ಐಷಾರಾಮಿ ಜೀವನವನ್ನ ಈಕೆ ಸಾಗಿಸ್ತಾ ಇದ್ಲು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಕೆಯನ್ನ ಫಾಲೋ ಮಾಡುವಂಥವರ ಸಂಖ್ಯೆ ಸಾಕಷ್ಟಿತ್ತು. ನಮ್ಮಲ್ಲಿ ಜನ ಹಾಗೆ ಏನ್ ಮಾಡೋದು, ಇನ್ನೊಂದು ಕಡೆಯಿಂದ ಹೇಗೆ ಐಷಾರಾಮಿ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯವೋ ಅದೇ ರೀತಿಯಾಗಿ ಈಕೆ ಸಾಗಿಸ್ತಾ ಇದ್ಲು. ಪ್ರತಿಯೊಬ್ಬರಿಗೂ ಗೊತ್ತಿತ್ತು, ಸ್ಥಳೀಯ ಪೊಲೀಸರಿಂದ ಹಿಡಿದು ಅಥವಾ ಸ್ಥಳೀಯ ಆಡಳಿತದಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು zoya khan ಇಂಥದ್ದೆಲ್ಲವನ್ನು ಕೂಡ ಮಾಡ್ತಿದ್ದಾಳೆ ಅಂತ ಹೇಳಿ. ಹೀಗಾಗಿ ಈಕೆಗೆ ಲೇಡಿ ಡಾನ್ ಪಟ್ಟವನ್ನು ಕೂಡ ಕಟ್ಟಲಾಗಿತ್ತು. ಆದರೆ ಆಕೆಯನ್ನ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾವುದಾದ್ರೂ ಪ್ರಕರಣದಲ್ಲಿ ಬಂಧಿಸೋಣ ಅಂತ ಪೊಲೀಸರು ಪ್ರಯತ್ನವನ್ನ ಪಟ್ಟರೆ ಸಾಕ್ಷ್ಯಾಧಾರಗಳ ಕೊರತೆ, ಮೇಲ್ಗಡೆಯಿಂದ ಇನ್ಫ್ಲುಯೆನ್ಸ್ ಬೇರೆ ಆಕೆ ಮಾಡಿಸ್ತಾ ಇದ್ಲು. ಹೀಗಾಗಿ ಆಕೆಯನ್ನ ಟಚ್ ಮಾಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇನ್ನೊಂದಷ್ಟು ಪೊಲೀಸರಂತೂ ಆಕೆ ಕೊಟ್ಟಿದ್ದನ್ನ ಸ್ವೀಕರಿಸಿ ನಮ್ಮ ದೇವತೆ ಎನ್ನುವ ರೀತಿಯಲ್ಲಿ ಆಕೆಯನ್ನ ಪೂಜೆ ಮಾಡ್ತಿದ್ರು ಹೊರತಾಗಿ ಆಕೆಯನ್ನ ಟಚ್ ಮಾಡುವಂತ ಕೆಲಸವನ್ನ ಯಾರೂ ಕೂಡ ಮಾಡ್ತಾ ಇರ್ಲಿಲ್ಲ. ಹೀಗಾಗಿ ಆಕೆ ಸಮಾಜದಲ್ಲಿ ಎಲ್ಲದರ ಎಲ್ಲರೆದುರು ಕಾಣಿಸ್ಕೊಂಡೆ, ಐಷಾರಾಮಿ ಜೀವನವನ್ನ ಸಾಗಿಸ್ಕೊಂಡೆ, ಏನೇನು ಸಮಾಜ ಘಾತಕ ಚಟುವಟಿಕೆಯನ್ನ ಮಾಡಬಹುದು ಎಲ್ಲವನ್ನು ಕೂಡ ಮಾಡ್ತಾ ಇದ್ಲು. ಜೊತೆಗೆ ಇತ್ತೀಚೆಗೆ ಒಂದು ಪ್ರಕರಣ ಬಹಳ ಸದ್ದು ಮಾಡಿತ್ತು. ನಾದಿರ್ ಶಾ ಅಂತ ಜಿಮ್ ಓನರ್ ಒಬ್ಬನನ್ನ ದೆಹಲಿಯಲ್ಲಿ ಹತ್ಯೆ ಮಾಡಲಾಗಿತ್ತು. ಅದರ ಹಿಂದೆ ಯಾರಿದ್ದಾರೆ ಅಂದಾಗ ಈ Hashim baba ಹೆಸರೇ ಕೇಳಿ ಬಂದಿತ್ತು. ಜೊತೆಗೆ ಇನ್ನೊಬ್ಬನ ಹೆಸರು ಕೇಳಿ ಬಂದಿತ್ತು, ಆತನೇ Lawrence bishnoi. ಈತನನ್ನ ಒಂದಷ್ಟು ಜನ ಆರಾಧಿಸ್ತೀರಿ, ಈತ ಹಾಗೆ ಹೀಗೆ ಅಂತ ಹಾಡಿ ಹೊಗಳುತ್ತೀರಿ. ಈ Lawrence bishnoi ಹಾಗೆ ಈ Hashim baba ಇಬ್ಬರು ಕೂಡ ತಿಹಾರ್ ಜೈಲಲ್ಲಿ ಇದ್ದ ಸಂದರ್ಭದಲ್ಲಿ ಪರಸ್ಪರ ಫ್ರೆಂಡ್ಸ್ ಆಗಿ ಬಿಟ್ಟಿದ್ರು. ಫ್ರೆಂಡ್ಸ್ ಆದ ನಂತರ ಇವರಿಬ್ಬರೂ ಕೂಡ ಸೇರ್ಕೊಂಡು ನಾದಿರ್ ಶಾನ ಹತ್ಯೆಯನ್ನ ಮಾಡಿಸಿದ್ದಾರೆ zoya khan ಮೂಲಕ ಎನ್ನುವಂತ ಮಾತುಗಳು ಕೂಡ ಆಗ ಕೇಳಿ ಬಂದಿತ್ತು. ಆ ಪ್ರಕರಣವು ಕೂಡ ವಿಪರೀತವಾಗಿ ಸದ್ದು ಮಾಡಿತ್ತು. ಅದಾದ ಬಳಿಕ ಪೊಲೀಸರು ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗಿದ್ರು. ಆ zoya ಖಾನ್ರನ್ನ ಏನಾದ್ರೂ ಮಾಡಿ ಬಲೆಗೆ ಕೆಡವಲೇಬೇಕು, ಇಲ್ಲ ಅಂತಾದ್ರೆ ಮುಂದೊಂದು ದಿನ ಈಕೆ ಬೆಳೆಯುವಂತ ರೀತಿಗೆ ಈಕೆಯನ್ನ ಹತ್ರ ಹೋಗೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅಂತ ಪ್ಲಾನ್ ಮಾಡ್ಕೊಳ್ತಿದ್ರು. ಕೊನೆಯದಾಗಿ ಒಂದು ಸ್ಪೆಷಲ್ ಟೀಮ್ ವರ್ಕ್ ಮಾಡ್ತಾ ಇತ್ತು, A C P Sanjay Dutt ಅಂತ ಹೇಳಿ. ಅವ್ರು ನೀಟಾಗಿ zoya khan ಟೀಮ್ ಹಾಗೆ zoya ಖಾನ್ನ ಚಟುವಟಿಕೆ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡುವಂತ ಕೆಲಸವನ್ನ ಸಾಕಷ್ಟು ತಿಂಗಳಿಂದ ಮಾಡ್ತಾ ಇದ್ರು. ಅಂತಿಮವಾಗಿ ಇತ್ತೀಚೆಗಷ್ಟೇ ಗುಪ್ತಚರ ಇಲಾಖೆಯಿಂದ ಒಂದು ಮಾಹಿತಿ ಸಿಕ್ಕಿತ್ತು, ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ ಮೌಲ್ಯದ ಹೆರಾಯಿನ್ ಅನ್ನ ಸಾಗಿಸ್ತಾ ಇದ್ದಾರೆ, ಯಾರೋ ಒಂದಷ್ಟು ಮಂದಿ zoya ಖಾನ್ಗೆ ಕೊಡೋದಿಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ನೀಟಾಗಿ ಅದನ್ನ ಫಾಲೋ ಮಾಡಿ zoya ಖಾನ್ಲನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಲ್ಲಿ ಅರೆಸ್ಟ್ ಯಶಸ್ವಿಯಾದ್ರು. ಕೊನೆಯದಾಗಿ ಇದೀಗ zoya ಖಾನ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಆಕೆಯನ್ನ ಜೈಲಿಗೆ ತಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಇಷ್ಟು ದಿನ ಆದ್ರೂ ಆಕೆಯನ್ನು ಏನು ಮಾಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಕೊನೆಗೂ ಪೊಲೀಸರು ತಮ್ಮ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಂಧುಗಳೇ, ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.